ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಮೊನ್ನೆ ಗದಗ ಹೋಗಿದ್ದೆ ಕೆಲಸಕ್ಕೆ. ಗದಗಿಂದ ನಿನ್ನೆ ಸಂಜೆ ಬಂದೆ. ಸಂಜೆ ಬಂದು ಅವಳು ಇಡ್ಲಿ ಮಾಡಿದ್ಲು ಸಂಗೀತ, ಮಾಡಿ ತಿಂದು ನನಗೂ ತೆಗೆದಿಟ್ಟಿದ್ದು. ನಾನು ರಾತ್ರಿ ತಿಂದೆ ನಿನ್ನೆ. ಅದರಲ್ಲಿ ಬೇರೆ ಮೊನ್ನೆ ಬೆಂಗಳೂರು ಮ್ಯಾಚ್ ವಿನ್ ಆಯಿತು, ಅದೊಂದು ಖುಷಿ. ನಂಗೆ ಹುಷಾರಿಲ್ದಂಗೆ ಇದ್ದಿದ್ದಕ್ಕೆ ಅದು ಬಾಯಿಗೆ ಚೆನ್ನಾಗಿ ಅನ್ನಿಸ್ತು. ಇಡ್ಲಿ ಅಷ್ಟೇ ತಿಂದು ಮಲಗಿಬಿಟ್ಟೆ ನಾನು, ಊಟ ಮಾಡಲಿಲ್ಲ, ಮತ್ತು ಅನ್ನ ತಿನ್ನಲಿಲ್ಲ. ಈಗ ಬೆಳಗ್ಗೆ ಎದ್ದು ನಾನು ಸಂಗೀತಗೆ ಸ್ವಲ್ಪ ಸಾಮಾನು ಬೇಕಾಗಿತ್ತು, ಸಾಮಾನು ತಂದು ಕೊಟ್ಟೆ, ಹಾಲು ತಂದು ಕೊಟ್ಟೆ. ಹಾಲು ತಂದು ಕೊಟ್ಟು ಇನ್ನು ಕೆಲ್ಸಕ್ಕೆ ಹೋಗ್ಬೇಕು ನಾನು. ತಿಂಡಿ ಮಾಡಿ ಹುಷಾರಿಲ್ಲ, ನೆಗಡಿ ಜ್ವರ ಐತೆ ಲೈಟಾಗಿ, ಹುಷಾರಿಲ್ಲ, ಕ್ಲೈಮೇಟ್ ಚೆನ್ನಾಗಿಲ್ಲ ಅದರಿಂದ. ನೋಡಿ ಫ್ರೆಂಡ್ಸ್, ಇಲ್ಲಿ ಉಪ್ಪಿಟ್ಟಿಗೆ ಒಲೆ ಮೇಲೆ ಉಪ್ಪಿಟ್ಟಿಗೆ ಇಟ್ಟು ಅವಳು ಬ್ರಷ್ ಮಾಡ್ತಾಳೆ. ಅವಳಿಗೂ ಹುಷಾರಿಲ್ಲ, ನನಗೂ ಹುಷಾರಿಲ್ಲ, ಅವಳಿಗೂ ಹುಷಾರಿಲ್ಲ.
ಈಗ ಅವ್ರ ಆಫೀಸಿಗೆ ಹೋದರು ಫ್ರೆಂಡ್ಸ್. ಅವ್ರು ಹೋದ್ಮೇಲೆ ನಾನು ಸ್ವಲ್ಪ ಹಂಗೆ ಲೈಟಾಗಿ ವೀಡಿಯೋ ಮಾಡೋಣ ಅಂತೇಳಿ ಈಗ ತೊಗೊಂಡಿದ್ದೀನಿ. ನೋಡಿ ನನ್ನ ರಂಗೋಲಿ ಹೇಗಿದೆ, ಚೆನ್ನಾಗಿದೆಯಾ? ಶುಭ ಲಾಭ. ಅವ್ರ ಕೆಲ್ಸಕ್ಕೆ ಹೊರಟ್ರಲ್ವಾ, ಈಗ ನನ್ನ ಕೆಲಸ ಏನು, ಪೂಜೆ ಮಾಡಿದೆ. ನೋಡಿ, ಇವತ್ತು ಸಾಯಿಬಾಬನ ವಾರ ಅಲ್ವಾ, ಪೂಜೆ ಮಾಡಿ ಈಗ ಮಧ್ಯಾಹ್ನದ ಲಂಚ್ ರೆಡಿ ಮಾಡ್ತೀನಿ, ಬನ್ನಿ ನೋಡೋಣ. ಕ್ಯಾಬೇಜ್ ಪಲ್ಯ ಮಾಡೋಣ ಅಂತೇಳಿ ಕ್ಯಾಬೇಜ್ ಹೆಚ್ಚಿ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಕ್ಯಾಬೇಜ್ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತೇಳಿ. ಕ್ಯಾಬೇಜ್ ಪಲ್ಯ ಮಾಡಿ ಮಧ್ಯಾಹ್ನ ನಂದು ಒಬ್ಳದೆ, ಅವ್ರು ಗದಗ ಹೋಗಿದ್ದಾರೆ. ಚಪಾತಿ ಸ್ವಲ್ಪ ಮತ್ತೇನಾದರೂ ಸೈಡ್ ಹಾಕೋಣ ಅಂತ ರೈಸ್ ಇದೆ, ರಾತ್ರಿ ಮಾಡಿದ ರೈಸ್ ಇದೆ, ವೇಸ್ಟ್ ಮಾಡೋದು ಯಾಕೆ ಅಂತೇಳಿ ಅಷ್ಟೇ.
ಈಗ ಪಲ್ಯ ಆಗ್ತಾ ಇದೆ, ಚಪಾತಿ ಪಲ್ಯ, ಕ್ಯಾಬೇಜ್ ಪಲ್ಯ. ಹಾಗೆ ಯಾಕೋ ತಲೆ ನೋವ್ತಾ ಇದೆ ನನಗೆ, ಅದಕ್ಕೆ ಒಂದ್ ಕಡೆ ಕಾಫಿಗೆ ಇಟ್ಕೊಂಡಿದ್ದೀನಿ, ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತೇಳಿ. ನೀವು ಹಿಂಗೆ ಅಡುಗೆ ಮಾಡ್ತಾ ಕಾಫಿ ಎಲ್ಲ ಮಾಡ್ಕೊಂತೀರಾ ಅಂತ ಹೇಳಿ ಫ್ರೆಂಡ್ಸ್. ಪಲ್ಯ ಆಯಿತು ನೋಡಿ, ಕ್ಲೋಸ್, ಪಲ್ಯ ರೆಡಿ. ಕಾಫಿಗೆ ಇಟ್ಟಿದ್ದೀನಿ, ಕಾಫಿ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ತಲೆನೋವು ಕಡಿಮೆ ಆಗುತ್ತೆ. ಒಂದು ಕಾಫಿ ಹಾಕೊಂಡು ಕುಡಿದ್ರೆ ಮನಸ್ಸೇ ಒಂಥರ ನೆಮ್ಮದಿ. ಹಾಗಾಗಿ ಹೇಳಿ ನಮ್ಮ ಮನೇಲಿ ಕರ್ಸಿದ್ದೆ, ನಿಮಗೆ ತೋರ್ಸೋಣ ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಇದೇನು ಅವ್ರು, ಇವ್ರು ನಮ್ಮ ಓನರಮ್ಮ, ಅವ್ನು ನನ್ನ ಫ್ರೆಂಡ್ ಮಯಾಂಕ್, ಇವಳು ನನ್ನ ಫ್ರೆಂಡ್ ಪೂಜಾ. ಮಯಾಂಕ್ ಹೆಂಗ್ ಪೋಸ್ ಕೊಡ್ತಾ ಇದ್ದಾನೆ ನೋಡಿ, ಪೋಸ್ ಕೊಡ್ತಾನೋ ಅಂತ ಪೋಸ್ ಕೊಡ್ತಾ ಇದ್ದಾನೆ. ನಾವು ಇದಂಗೆ ಇವ್ರು ಸುಮ್ಮನೆ ಟೈಮ್ ಪಾಸಿಗೆ ಅಂತ ಮಾಡ್ತಾ ಇದೀವಿ ನೋಡಿ. ಇದು ತಾಯ್ತಾ ಫ್ರೆಂಡ್ಸ್, ಅಂದ್ರೆ ಇದು ಹೊಸದು, ಇದು ಕೆಲಸ ಮಾಡೋದು, ಇದು ಅದ್ರ ಕ್ಯಾಪು, ಅದು ಪ್ಯಾಕ್ ಮಾಡಿಟ್ಟಿದ್ದಾರೆ, ಪ್ಯಾಕ್ ಮಾಡ್ಬೇಕು. ಸುಮ್ ಕೂತಿದ್ದೀವಲ್ಲ, ಟೈಮ್ ಪಾಸಿಂಗ್ ಮಾಡ್ತಾ ಇದೀವಿ ನೋಡಿ. ಮಯಾಂಕ್ ಹೆಂಗ್ ನೋಡ್ತಾ ಇದ್ದಾನೆ.
ಟಾಟಾ ಕರ್, ಟಾಟಾ ಕರ್.
ಟಾಟಾ ಟಾಟಾ. ತಲೆ ನೋವ್ತಾ ಇದೆ, ಅದಕ್ಕೆ ಒಂದು ಕಾಫಿ ಮಾಡ್ಕೊತಾ ಇದ್ದೀನಿ. ಕಾಫಿ ಮಾಡ್ಕೊಂಡು ಚಪಾತಿ ಮಾಡಬೇಕು. ಚಪಾತಿ ಮಾಡಿ ಈಗ ಚಪಾತಿ ಬಾಣಲಿನೂ ಇಡ್ತಾ ಇದ್ದೀನಿ. ಫಸ್ಟ್ ಕಾಫಿ ಕುಡಿದು ಬಿಡ್ತೀನಿ, ಆಮೇಲೆ ಯಾರಿಗೆಲ್ಲ ಈ ಥರ ಕಾಫಿ ಕುಡಿಬೇಕು ಅನ್ಸುತ್ತೆ ಹೇಳಿ ಫ್ರೆಂಡ್ಸ್. ನಂಗೆ ತುಂಬ ತಲೆ ನೋವ್ತಾ ಇದೆ, ಅದಕ್ಕೆ ಸ್ಟ್ರಾಂಗಾಗಿ ಒಂದು ಕಾಫಿ, ಸ್ಟ್ರಾಂಗ್ ಕಾಫಿ. ಈಗ ಕಾಫಿ ಕುಡ್ದೆ ಫ್ರೆಂಡ್ಸ್, ಕಾಫಿ ಕುಡ್ದು ಚಪಾತಿ ಮಾಡ್ತಾ ಇದ್ದೀನಿ ನೋಡಿ. ಯಾಕಂದರೆ ಮಧ್ಯಾಹ್ನ ಇದಕ್ಕೆ ಪಲ್ಯ ರೆಡಿ ಮಾಡಿದ್ದೀನಲ್ವಾ, ಚಪಾತಿ ರೆಡಿ ಮಾಡ್ಕೊತಾ ಇದ್ದೀನಿ. ಚಪಾತಿ ಮಾಡಿ ಈ ಕೋಸಂಬರಿ ಒಂದು ಮಾಡ್ಕೊತೀನಿ. ಕೋಸಂಬರಿ ಮಾಡಿದ್ರೆ ಎಲ್ಲ ರೆಡಿ, ಲಂಚೇ ರೆಡಿ ಆಗುತ್ತೆ. ಸ್ವಲ್ಪ ಕಾಫಿ ಕುಡಿದ ಮೇಲೆ ತಲೆನೋವು ಭಾರ ಕಡಿಮೆ ಆದಂಗೆ ಆಯ್ತು, ಇಲ್ಲ ಅಂದರೆ ಭಾರನೇ ಕಡಿಮೆ ಆಗ್ತಿದ್ದಿಲ್ಲ ನನಗೆ. ಒಬ್ಳೇ ಇರ್ತೀನಲ್ವಾ, ಏನೇನಾದರೂ ಯೋಚನೆ, ಅದಕ್ಕೋಸ್ಕರನೇ ಇದನ್ನ ಮಾಡ್ಕೋಂತ ಹೆಂಗೋ ನನ್ನ ಇದನ್ನ ಇದು ಮಾಡ್ಕೊತಾ ಇದ್ದೀನಿ ನೋಡಿ. ಚಪಾತಿ ಒಂದು 4 ಮಾಡಿದ್ದೀನಿ.
ಚಪಾತಿ ಪಲ್ಯ ರೆಡಿ. ಈಗ ಕೋಸಂಬರಿ ಒಂದು ರೆಡಿ ಮಾಡೋದು. ಈಗ ಚಪಾತಿ ಮಾಡೋದಾಯ್ತಲ್ವ ಫ್ರೆಂಡ್ಸ್, ಇವಾಗ ಕೋಸಂಬರಿ ಮಾಡ್ತಾಯಿದ್ದೀನಿ ನೋಡಿ. ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಇವನ್ನೆಲ್ಲ ಒಂದು ಬೌಲಿಗೆ ಹಾಕ್ಕೊತೀನಿ. ಇದ್ರ ಜೊತೆಗೆ ಹೆಸರು ಬೇಳೆ ನೆನೆಸಿದ್ದು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟಾಗಿ. ಒಗ್ಗರಣೆ ಹಾಕ್ಕೊಬೋದು, ಆದರೆ ನಾನು ಒಗ್ಗರಣೆ ಹಾಕಲ್ಲ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ರಿ, ಕೊತ್ತಂಬರಿ ಸೊಪ್ಪು ಇಲ್ಲ ನನ್ನ ಹತ್ರ. ಆಮೇಲೆ ಶೇಂಗಾ ಬೀಜ ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಹಾಕಿದ್ರೆ ಒಂದೊಂದು ಅದು ತಿನ್ನೋ ಬೇಕಾದ್ರೆ ಒಂದೊಂದು ಬಾಯಿ ಕಟುಮ್ ಕಟುಮ್ ಅಂತೇಳಿ ಸಿಗ್ತಾ ಇದ್ರೆ ಸೂಪರಾಗಿರುತ್ತೆ. ಹಾಗಾಗಿ ಅಷ್ಟೇ ನೋಡಿ ಫ್ರೆಂಡ್ಸ್, ಕೋಸಂಬರಿ ರೆಡಿ. ಈ ಕಡೆ ಪಚಡಿ ಅಂತಾರೆ, ನಮ್ಮ ಕಡೆ ಕೋಸಂಬರಿ, ಕ್ಯಾರೆಟ್ ಕೋಸಂಬರಿ. ಕ್ಯಾರೆಟ್ ಜಾಸ್ತಿ ಹಾಕಿದ್ದೀನಿ ನೋಡಿ. ಬನ್ನಿ ಈಗ ಊಟ ಮಾಡೋಣ. ಈಗೆಲ್ಲ ಅಡುಗೆ ಆಗಿ ಲಂಚ್ ಇದೆ ಫ್ರೆಂಡ್ಸ್ ಇವಾಗ. ಅಂದರೆ ನಾನು ಸ್ವಲ್ಪ ದಪ್ಪ ಇದ್ದೀನಲ್ವಾ, ಅದಕ್ಕೋಸ್ಕರ ರೈಸ್ ಜಾಸ್ತಿ ತಿನ್ನಲ್ಲ, ರೈಸ್ ಅವಾಯ್ಡ್ ಮಾಡ್ತೀನಿ. ಚಪಾತಿ ಪಲ್ಯ ಜಾಸ್ತಿ ತೊಗೊತೀನಿ ನಾನು ಯಾವಾಗಲೂ ಅಷ್ಟೇ. ಇದರಿಂದ ನಮಗೆ ಹೆಲ್ತಿಗೆ ಒಳ್ಳೆಯದು ಅಂತೇಳಿ ಕ್ಯಾಬೇಜ್ ಪಲ್ಯ, ಸಲಾಡ್. ಬನ್ನಿ ಊಟ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್. ನೋಡಿ ಫ್ರೆಂಡ್ಸ್, ಟೀ ಜೊತೆಗೆ ನಮ್ಮ ಮನೆಯವ್ರು ಹೊರಗಡೆ ಹೋಗಿದ್ರಲ್ಲ, ಇವತ್ತು ಬರ್ತಾ ಗೋಬಿ ತಂದಿದ್ದಾರೆ. ಟೀ ಜೊತೆಗೆ ಗೋಬಿ ತಿಂತಾಯಿದ್ದೀವಿ ನೋಡಿ, ಅವ್ರು ತಿಂತಾ ಇದ್ದಾರೆ. ಏನು ಮಾಡಬೇಡ ಅಂತ ಹೇಳಿದ್ರು. ನಾನು ಇಲ್ಲಾಂದರೆ ಮಂಡಕ್ಕಿ ಏನಾದ್ರು ಮಾಡ್ತೀನಿ. ಹಾಗಾಗಿ ಇವಾಗ ಗೋಬಿ ಟೀ ತಿಂತಾಯಿದ್ದೀವಿ ಇಬ್ಬರು. ಬನ್ನಿ ತಿನ್ನೋಣ.